ಶಿವರಾತ್ರಿ ಹಬ್ಬಕ್ಕೆ ಕೆಲವೇ ದಿನಗಳು ಬಾಕಿ ಇರುವುದರಿಂದ ಧರ್ಮಸ್ಥಳಕ್ಕೆ ಪಾದಯಾತ್ರಿಗಳ ಸಂಖ್ಯೆ ಚಿಕ್ಕಮಗಳೂರಲ್ಲಿ ಹೆಚ್ಚಾಗುತ್ತಲೇ ಇದೆ. ಪ್ರತಿನಿತ್ಯ ಸಾವಿರಾರು ಪಾದಯಾತ್ರಿಗಳು ಬರುತ್ತಲೇ ಇದ್ದಾರೆ. ಈ ಹಿನ್ನೆಲೆ ಅವಧೂತ ವಿನಯ್ ಗುರುಜಿ ಧರ್ಮಸ್ಥಳಕ್ಕೆ ತೆರಳುತ್ತಿರುವ ಪಾದಯಾತ್ರಿಗಳಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡಿದ್ದಾರೆ. ಅಲ್ಲದೆ ಪಾದಯಾತ್ರಿಗಳ ಕಾಲುಗಳನ್ನು ತೊಳೆದು ಅವರ ಕಾಲುಗಳ ಮೇಲೆ ಪುಷ್ಪವನ್ನ ಹಾಕಿದ್ದಾರೆ. ಮೂಡಿಗೆರೆ ತಾಲೂಕಿನ ನೀರುಗುಂಡಿಯಲ್ಲಿ ಸಾಮಾಜಿಕ ಸೇವಾ ವತಿಯಿಂದ ಆಯೋಜಿಸಿದ್ದ ವಿಶೇಷ ಕಾರ್ಯಕ್ರಮದಲ್ಲಿ ಅವಧೂತ ವಿನಯ್ ಗುರುಜಿ ಹಾಗೂ ಮೂಡಿಗೆರೆಯ ಶಾಸಕಿ ನಯನಾ ಮೋಟಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಪಾದಯಾತ್ರಿಗಳ ಕಾಲು ತೊಳೆಯುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು.
ನೆಚ್ಚಿನ ಹಾಗೂ ದೈವಿ ಸ್ವರೂಪ ಅವಧೂತರಾದ.
ಶಿವರಾತ್ರಿ ಹಿನ್ನೆಲೆ ಸಾವಿರಾರು ಭಕ್ತರು ಆಗಮಿಸುತ್ತಿರುವ ಹಿನ್ನೆಲೆ ಸಾಮಾಜಿಕ ಸೇವಾ ಸಮಿತಿ ಪ್ರತಿನಿತ್ಯ ಊಟ ಹಾಗೂ ವಸತಿ ವ್ಯವಸ್ಥೆ ಮಾಡಿದ್ದಾರೆ.
ಇದೇ ಮೊದಲನೇ ವರ್ಷ ನಡೀತಾ ಇರೋದು.
ಹಾಂ, ಇದೇ ಮೊದಲನೇ ವರ್ಷ.
ಏನು ಹರಕೆ ಏನಾರು ಇದೆಯಾ ನಿಮ್ಮದು? ಏನಿಲ್ಲ. ಏನಕ್ಕೆ ಹೋಗ್ತಿದ್ರಿ ಮತ್ತೆ ಶಿವರಾತ್ರಿಗೆ? ಖುಷಿಗೆ ಹೋಗ್ತಿದ್ರಿ.
ಭಕ್ತಿಯಿಂದ.
ಎಷ್ಟು ವಯಸ್ಸು ನಿಮ್ಮದು? ಇಪ್ಪತ್ತ
ಎಂಟು.
ಏನ್ ಕೆಲಸ ಕೆಲಸ ನೀವು ಮಾಡ್ತೀರಾ ಆಗುತ್ತಾ?
ಯಾರು ಸಹಾಯ ಮಾಡ್ತಾರೆ ನಿಮಗೆ ಹೋಗಕ್ಕೆ ಯಾತ್ರೆಗೆ? ಸಹಾಯ ಮಾಡೋದು ಯಾರು ನಿಮಗೆ? ಹಾಂ, ಅಲ್ಲ, ಇಲ್ಲಿ ಹೋಗ್ತಿರಲ್ಲ ನೀವು, ನಡೀತೀರಾ ನೀವು?
ಆ- ಆ- ಚಿಕ್ಕಪ್ಪನ ಮಗ, ಇವ್ರ ಚಿಕ್ಕ ಮಗನ ಮಗ ಕರ್ಕೋಗೋದು ಬೈಕಲ್ಲಿ ಸ್ಕೂಟಿಲಿ.
Suddi eighteen ಸದಾ ನಿಮ್ಮೊಂದಿಗೆ.